Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ವೀರರಾಣಿ ಅಬ್ಬಕ್ಕ ಅವರ 500ನೇ ಜಯಂತ್ಯೋತ್ಸವ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅವರ 200ನೇ ವರ್ಷದ ವಿಜಯೋತ್ಸವ ಅಂಗವಾಗಿ ಕಲಬುರಗಿ ಜಿಲ್ಲೆಯ ಕಮಲಾಪುರ ಬಿಜೆಪಿ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದರು. ಸೂರ್ಯಕಾಂತ್ ಧೋನಿ, ಡಾಕ್ಟರ್ ಬಸವಂತಗೌಡ ಪಾಟೀಲ್, ಎಬಿವಿಪಿ ಜಿಲ್ಲಾ ಪ್ರಮುಖ ಪ್ರವೀಣ್ ಮುಚ್ಚೆಟ್ಟಿ, ಶಿವಕುಮಾರ್ ದೋಶೆಟ್ಟಿ, ಚೆನ್ನವೀರ ಹಾಜರಿದ್ದರು.
ಇವತ್ತಿನ ಈ ಪತ್ರಿಕಾಗೋಷ್ಠಿಯ ವೇದಿಕೆ ಮೇಲೆ ನಮ್ಮ ಜೊತೆ ಉಪಸ್ಥಿತಿರ್ತಕ್ಕಂತಹ ಪ್ರವೀಣ್ ಮುಚ್ಚಟ್ಟಿ ಅವರೇ, ಶಿವ ದೋಶೆಟ್ಟಿ ಅವರೇ ಹಾಗೂ BG ಪಾಟೀಲ್ರೇ ಹಾಗೂ ನಮ್ಮ ಕಾರ್ಯಕರ್ತ ಬಂಧುಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಜ್ಞಾನಶೀಲ ಏಕತೆಯ ಮೂಲಕ ಒಂದು ವಿದ್ಯಾರ್ಥಿಯ ಸಂಘಟನೆಯಾಗಿ ಧ್ಯೇಯ ಉದ್ದೇಶಗಳನ್ನು ಇಟ್ಕೊಂಡು 1949ರಲ್ಲಿ, 1949ರಲ್ಲಿ ಪ್ರಾರಂಭವಾಗಿರ್ತಕ್ಕಂತಹ ಒಂದು ವಿದ್ಯಾರ್ಥಿ ಸಂಘಟನೆ. ವಿದ್ಯಾರ್ಥಿಗಳ ಜ್ವಲಂತ ಸಮಸ್ಯೆಗಳನ್ನು ಇಟ್ಕೊಂಡು ನಿರಂತರವಾಗಿ ಹೋರಾಟ ಮಾಡೋದ್ರ ಮೂಲಕ ಜಗತ್ತಿನ ಏಕೈಕ ಒಂದು ವಿದ್ಯಾರ್ಥಿ ದೊಡ್ಡ ಸಂಘಟನೆ ಯಾವ ಸಂಘಟನೆ ಅಂತ ಕೇಳಿದ್ರೆ ಅದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು. ಅದು ಜಯಪ್ರಕಾಶ್ ನಾರಾಯಣರ ಹೋರಾಟದಿಂದ ಹಿಡಿದು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಮಧ್ಯದಲ್ಲಿ ಒಂದು ದೊಡ್ಡ ಹೋರಾಟವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು. ಈ ದೇಶದ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ತೆಗೆದುಕೊಂಡು ಯಾವ ಡೊನೇಷನ್ ಹಾವಳಿ ಇರ್ಬೋದು, ಹಾಸ್ಟೆಲ್ಗಳ ಸಮಸ್ಯೆಗಳಿರ್ಬೋದು, ಫೀಸ್ ಮಾಫಿಯಾ ಇರ್ಬೋದು, ಟ್ಯೂಷನ್ ಹಾವಳಿ ಇರ್ಬೋದು, CET ಸಮಸ್ಯೆಗಳು, ಈ ಥರ ವಿದ್ಯಾರ್ಥಿಗಳಿಗೆ ಸಮಸ್ಯೆಗಳಾಗಿರ್ತಕ್ಕಂತಹ ಸಂದರ್ಭದಲ್ಲಿ ತಕ್ಷಣವೇ ಬೀದಿಗಿಳಿದು ಹೋರಾಟ ಮಾಡಿರ್ತಕ್ಕಂತಹ ಏಕೈಕ ವಿದ್ಯಾರ್ಥಿ ಸಂಘಟನೆ ಯಾವುದು ಅಂತ ಕೇಳಿದ್ರೆ ಅದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು. ಹೀಗಾಗಿ ದೇಶಕ್ಕೋಸ್ಕರ ತ್ಯಾಗ ಬಲಿದಾನವನ್ನು ಮಾಡಿರ್ತಕ್ಕಂತಹ ಹಿರಿಯರ ಅನೇಕ ಚಟುವಟಿಕೆ ಕಾರ್ಯಕ್ರಮಗಳು, ಚಟುವಟಿಕೆಗಳನ್ನು ಮಾಡುವುದರ ಮೂಲಕ ವಿದ್ಯಾರ್ಥಿಗಳ ಮಧ್ಯದಲ್ಲಿ ದೇಶಭಕ್ತಿಯ ಸುದೆಯನ್ನು ಉಣಿಸ್ತಕ್ಕಂಥ ಕೆಲಸವನ್ನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಕಳೆದ ಅನೇಕ ವರ್ಷಗಳಿಂದ ನಡೆಸಿಕೊಂಡು ಬರ್ತಾ ಇದೆ. ಹೀಗಾಗಿ ಈ ಬಾರಿ ವಿದ್ಯಾರ್ಥಿ ಪರಿಷತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ರಾಣಿ ಅಬ್ಬಕ್ಕರ ನೆನಪಿನಲ್ಲಿ ರಥಯಾತ್ರೆಯನ್ನು ಪ್ರಾರಂಭವನ್ನು ಮಾಡ್ತಾ ಇದೆ. ನಮಗೆಲ್ಲರಿಗೂ ಗೊತ್ತಿರಬೇಕು, ಭಾರತದ ಇತಿಹಾಸದಲ್ಲಿ 200 ವರ್ಷಗಳ ಹಿಂದೆ ಯಾವ ಬ್ರಿಟಿಷರ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಹೋರಾಟವನ್ನ ಮಾಡಿದಂತಹ ಮೊದಲ ಮಹಿಳೆ ಯಾರು ಅಂತೇಳಿ ನಮಗೆಲ್ಲ ಗೊತ್ತಿದೆ, ಕಿತ್ತೂರು ರಾಣಿ ಚೆನ್ನಮ್ಮ. ಅವರು ಹೋರಾಟವನ್ನ ಮಾಡೋದ್ರ ಮೂಲಕ ಬ್ರಿಟಿಷರಿಗೆ ಮೊದಲ ಯುದ್ಧದಲ್ಲೇ ಸೋಲನ್ನ ಉಣಿಸುವುದರ ಮೂಲಕ ಕಿತ್ತೂರನ್ನ ಸ್ವಾತಂತ್ರ್ಯವನ್ನ ಗೊಳಿಸಿದಂತಹ ಕಿತ್ತೂರು ರಾಣಿ ಚೆನ್ನಮ್ಮಳ ಜಯಂತಿಯ ಈ ಸಂದರ್ಭದಲ್ಲಿ ರಥಯಾತ್ರೆಯನ್ನು ನಾವು ಈ ಸಂದರ್ಭದಲ್ಲಿ ಪ್ರಾರಂಭವನ್ನ ಮಾಡ್ತಾ ಇದ್ದೇವೆ. ಹಾಗೆ ನಮಗೆಲ್ಲರಿಗೂ ಗೊತ್ತಿರಬೇಕು, ರಾಣಿ ಅಬ್ಬಕ್ಕ ವೀರರಾಣಿ ಅಬ್ಬಕ್ಕ 16ನೇ ಶತಮಾನದಲ್ಲಿ ಯಾವ ಕರಾವಳಿಯ ಕರ್ನಾಟಕದ ತುಳುನಾಡು ಅಂತ ನಾವು ಕರಿತೀವಿ, ಉಳ್ಳಾಲದ ಚೌಟ ರಾಜವಂಶದ ಮೊದಲ ರಾಣಿ ರಾಣಿ ಅಬ್ಬಕ್ಕ. ಹೀಗಾಗಿ ಉಳ್ಳಾಲವನ್ನು ಪೋರ್ಚುಗೀಸರು ವ್ಯಾಪಾರದ ದೃಷ್ಟಿಯಿಂದ ಬಹಳ ಮಹತ್ವವಾಗಿರ್ತಕ್ಕಂತಹ ಸ್ಥಳ. ಹೀಗಾಗಿ ಅಲ್ಲಿ ಮೆಣಸು, ಏಲಕ್ಕಿ, ಕೆಂಪಕ್ಕಿ ಮತ್ತು ಮಸಾಲೆ ವ್ಯಾಪಾರಗಳಿಗೆ ಕೇಂದ್ರವಾಗಿರ್ತಕ್ಕಂತಹ ಸ್ಥಳ ಯಾವುದು ಅಂತ ಕೇಳಿದ್ರೆ ಉಳ್ಳಾಲ. ಹೀಗಾಗಿ ಹಿಂದೂ ಸಾಗರದ ಮೇಲೆ ನಿಯಂತ್ರಣವನ್ನು ಸಾಧಿಸುವ ದೃಷ್ಟಿಕೋನವನ್ನು ಇಟ್ಕೊಂಡು ಉಳ್ಳಾಲವನ್ನು ಗೆಲ್ಲಬೇಕು ಅಂತಿಕೊಂಡು ಯಾರು ಬ್ರಿಟಿಷರು ದಾಳಿಯನ್ನ ಮಾಡಿರ್ತಕ್ಕಂತಹ ಸಂದರ್ಭದಲ್ಲಿ ಅವರ ವಿರುದ್ಧ ದಿಟ್ಟವಾದ ಹೋರಾಟವನ್ನ ಮಾಡೋದ್ರ ಮೂಲಕ ಆ ಭಾಗವನ್ನು ಉಳಿಸಿಕೊಟ್ಟಿರ್ತಕ್ಕಂಥ ವೀರ ರಾಣಿ ಯಾರು ಅಂತ ಕೇಳಿದ್ರೆ ಅದು ಅಬ್ಬಕ್ಕ. ಹೀಗಾಗಿ ಇವರಿಬ್ಬರ ಈ ನೆನಪಿಗೋಸ್ಕರ ಯಾವ ಉತ್ತರ ಕರ್ನಾಟಕದಲ್ಲಿ ಎರಡು ರಥಗಳು ಈ ಬಾರಿ ಅವರ ನೆನಪಿಗೋಸ್ಕರ ರಥಗಳು ಹೊರಡ್ತಾ ಇದೆ. ಒಂದು ರಥ ಬೀದರ್ನಿಂದ ಪ್ರಾರಂಭವಾದರೆ ಇನ್ನೊಂದು ರಥ ಧಾರವಾಡದಿಂದ ಉದ್ಘಾಟನೆ ಆಗ್ತಾ ಇದೆ. ನಾಳೆ 19ನೇ ತಾರೀಕು ಬೀದರ್ನಲ್ಲಿ ಒಂದು ರಥ ಉದ್ಘಾಟನೆ ಆಗ್ತಾ ಇದೆ. ಇದರ ಉದ್ಘಾಟನೆಗೆ ಕೇಂದ್ರದ ಸಚಿವರಾಗಿರ್ತಕ್ಕಂತಹ ನಮ್ಮ ಶೋಭಾ ಕರಂದ್ಲಾಜೆ ಅವರು ಈ ರಥದ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಬೀದರ್ನ ಸಿದ್ಧಾರೂಢರ ಗುಡಿಯಿಂದ ಉದ್ಘಾಟನೆಯನ್ನಗೊಂಡು ಬೀದರ್ನಿಂದ ಹುಮ್ನಾಬಾದ್ಗೆ ಬಂದು ಹುಮ್ನಾಬಾದ್ನ ಮೂಲಕ ಅದು ಕಮಲಾಪುರಕ್ಕೆ ಬರೋದಿದೆ. ಹೀಗೆ ಕಮಲಾಪುರದ ಮೂಲಕ ಕಲಬುರಗಿ ಮೂಲಕ ಯಾದಗಿರಿ, ವಿಜಯಪುರ, ಬಾಗಲಕೋಟ, ಚಿಕ್ಕೋಡಿ, ಚಿಕ್ಕೋಡಿ ಮೂಲಕ ಬೆಳಗಾವಿಗೆ ಆ ರಥ ಹೋಗೋದಿದೆ. ಇನ್ನೊಂದು ರಥ ಧಾರವಾಡದ ಮೂಲಕ ಉದ್ಘಾಟನೆಗೊಂಡು ಧಾರವಾಡ, ಸಿರಿಸಿ, ಹಾವೇರಿ, ಗದಗ, ಕೊಪ್ಪಳ, ಬಳ್ಳಾರಿ, ಆಮೇಲೆ ವಿಜಯನಗರ, ಬಾಗಲಕೋಟೆ ಮೂಲಕ ಅದು ಬೆಳಗಾವಿಗೆ ಬರುತ್ತೆ. ಏಕಕಾಲಕ್ಕೆ ಈ ಎರಡು ರಥಗಳು ಬೆಳಗಾವಿಗೆ ಬಂದು ಸೇರೋದ್ರ ಮೂಲಕ ಒಂದು ದೊಡ್ಡ ಸಮಾವೇಶ ನಡೆಯೋದಿದೆ. ಈ ರಥಯಾತ್ರೆಯ ಉದ್ದೇಶ ಏನು ಅಂತಂದ್ರೆ, ವಿದ್ಯಾರ್ಥಿಗಳ ಮಧ್ಯದಲ್ಲಿ ಯಾರು ಈ ದೇಶಕ್ಕೋಸ್ಕರ, ಸಮಾಜಕ್ಕೋಸ್ಕರ, ಸಮಾಜವನ್ನ ಕಟ್ಟೋದಕ್ಕೋಸ್ಕರ ಒಂದು ತ್ಯಾಗ ಬಲಿದಾನವನ್ನ ಮಾಡಿದ್ರು ಅವರ ಸ್ಮರಣೆಯನ್ನ ಮಾಡಿಕೊಳ್ಳುವ ಸಲುವಾಗಿ ಈ ರಥಯಾತ್ರೆಯನ್ನು ಹೊರಟಿದೆ. ಹೀಗಾಗಿ ವೀರರಾಣಿ ವನಿತೆ ಕಿತ್ತೂರು ರಾಣಿ ಚೆನ್ನಮ್ಮಳ 200ನೇ ವರ್ಷ ಮತ್ತು ಅಬ್ಬಕ್ಕನ 500ನೇ ವರ್ಷದ ಜಯಂತಿಯ ಈ ನಿಮಿತ್ತವಾಗಿ ಈ ಎರಡು ರಥಯಾತ್ರೆಗಳು ನಡೀತಾ ಇದೆ. ಹೀಗಾಗಿ ಯಾವ ಬೀದರ್ನಿಂದ ಬರ್ತಕ್ಕಂಥ ರಥ ಏನಿದೆ ಅದು ಹುಮ್ನಾಬಾದ್ನ ಮೂಲಕ ಕಮಲಾಪುರಕ್ಕೆ ಬರೋದಿದೆ. ಕಮಲಾಪುರಿಗೆ ಸುಮಾರು ರಾತ್ರಿ 6:30 ಸಂದರ್ಭದಲ್ಲಿ ಕಮಲಾಪುರಕ್ಕೆ ಬರುತ್ತೆ. 6:30 ಸಂದರ್ಭಕ್ಕೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಶೋಭಾಯಾತ್ರೆಯ ಮೂಲಕ ಯಾವ ಕಮಲಾಪುರಿಗೆ ಸ್ವಾಗತವನ್ನ ಮಾಡಿಕೊಂಡು ಬಸವೇಶ್ವರ ವೃತ್ತಕ್ಕೆ ಹೋಗಿ ಬಸವೇಶ್ವರ ವೃತ್ತದ ಮೂಲಕ ಬಸ್ ಸ್ಟ್ಯಾಂಡ್ಗೆ ಬಂದು ಬಸ್ ಸ್ಟ್ಯಾಂಡ್ದಲ್ಲಿ ಒಂದು ಸಾರ್ವಜನಿಕ ಸಮಾರೋಪ ಸಮಾರಂಭ ಇರುತ್ತೆ. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿ ಪರಿಷತ್ತಿನ ಅನೇಕ ನಾಯಕರುಗಳು ಮತ್ತು ಸಮಾಜದ ಪ್ರತಿಷ್ಠಿತ ನಾಯಕರುಗಳು, ಗಣ್ಯ ವ್ಯಕ್ತಿಗಳು ಈ ಸಮಾವೇಶದಲ್ಲಿ ಭಾಗವಹಿಸೋರಿದ್ದಾರೆ. ಹೀಗಾಗಿ ನನ್ನ ವಿನಂತಿ ಏನಂತ ಕೇಳಿದ್ರೆ, ಈ ಕಮಲಾಪುರ ಈ ಕ್ಷೇತ್ರದ ವಿದ್ಯಾರ್ಥಿಗಳಿಗೆ, ಸಮಾಜ ಬಾಂಧವರಿಗೆ ಮತ್ತು ಕಾರ್ಯಕರ್ತರಿಗೆ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ನಾಳೆ ನಡೆಯುವಂತಹ ಈ ರಥಯಾತ್ರೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜ ಬಾಂಧವರು, ವಿದ್ಯಾರ್ಥಿಗಳು ಈ ಒಂದು ರಥಯಾತ್ರೆಯಲ್ಲಿ ಭಾಗವಹಿಸಬೇಕು ಅಂತ ಕೂಡ ನಾವು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಹೀಗಾಗಿ ಈ ಸಂದರ್ಭದಲ್ಲಿ ಯಾವ ರಥಯಾತ್ರೆಗೆ ಸಂಬಂಧಪಟ್ಟಂತೆ ಏನು ಪೋಸ್ಟರ್ಸ್ಗಳಿದೆ, ಆ ಪೋಸ್ಟರ್ಗಳನ್ನ ಬಿಡುಗಡೆ ಮಾಡ್ತಕ್ಕಂತಹ ಒಂದು ಕಾರ್ಯಕ್ರಮ ಈ ಸಂದರ್ಭದಲ್ಲಿ ನಾವು ನಡೆಸ್ಕೊಡ್ತಾ ಇದ್ದೀವಿ. ಹೀಗಾಗಿ ನಮ್ಮ ವಿನಂತಿ ಇರ್ತಕ್ಕಂಥದ್ದು, ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಮಾವೇಶದಲ್ಲಿ, ಈ ಶೋಭಾಯಾತ್ರೆಯಲ್ಲಿ, ಈ ರಥಯಾತ್ರೆಯಲ್ಲಿ ಜನ ಭಾಗವಹಿಸಬೇಕು ಅನ್ನೋದು ನಮ್ಮ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಒಂದು ವಿನಂತಿಯನ್ನು ಇದೆ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.